ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜ್ಜಿಗೆ ಅಗಸ್ತ್ಯನ ಮೇಲೆ ಕೋಪ ಬರುತ್ತೆ. ನಾನೀಗ ಹೋಗಿ ಅವನ ಕೊರಳು ಪಟ್ಟಿ ಹಿಡಿದು ಯಾಕೆ ಹೀಗೆ ಮಾಡಿದೆ ಅಂತ ಕೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ನೀವು ಅವನ ಕೊರಳು ಪಟ್ಟಿ ಹಿಡಿದು ಕೇಳಿದ್ರು ಅಥವಾ ನಾಲ್ಕೇಟು ಹೊಡೆದು ಹೇಳಿದ್ರು ಅವನು ಹೇಳಲ್ಲ ಅಜ್ಜಿ. ಯಾಕಂದರೆ ನಾವು ಬೆಟ್ಟದ ಮೇಲೆ ಹೋಗುವಾಗ ನಾವೇ ಇಬ್ಬರಿದ್ದಿದ್ದು, ನಾನು ಹೀಗೆ ಮಾಡಿರೋದು ಸುಳ್ಳು ಅಂತ ಅವನು ಹೇಳಬಹುದು ಅಂತ ಕಾವೇರಿ ಹೇಳ್ತಾಳೆ. ಆಗ ನಾಣಿ ಹೇಳ್ತಾಳೆ, ಹೌದಮ್ಮ, ಟೀಚರ್ ಅಮ್ಮ ಹೇಳ್ತಾ ಇರೋದು ಸರಿಯಾಗಿದೆ. ಕೊಲೆ ಮಾಡೋ ಹಂತಕ್ಕೆ ಹೋದವ್ರಿಗೆ ಸುಳ್ಳು ಹೇಳೋದು ಯಾವ ದೊಡ್ಡ ವಿಷಯ. ಅದು ಅಲ್ಲದೆ ಆ ಮನೆಯಲ್ಲಿ ಟೀಚರ್ ಅಮ್ಮನ ಮಾತನ್ನ ಯಾರೂ ನಂಬೋದಿಲ್ಲ. ಅದಕ್ಕೆ ಟೀಚರ್ ಅಮ್ಮ ನಿಮ್ಮನ್ನು ಮಾತ್ರ ಇಲ್ಲಿಗೆ ಬರೋಕೆ ಹೇಳಿದ್ದು. ಆಗ ಕಾವೇರಿ ಹೇಳ್ತಾಳೆ, ಹೌದಜ್ಜಿ, ನೀವು ನನ್ನ ಮೇಲೆ ನಂಬಿಕೆ ಇಡ್ತೀರಾ ಅಂತ ನನಗೆ ಗೊತ್ತು. ಅದು ಅಲ್ಲದೆ ಅಗಸ್ತ್ಯ ಸರ್ ಹಿಂದೆ ಏನು ರಹಸ್ಯ ಇದೆ, ಅಗಸ್ತ್ಯ ಸರ್ ಯಾಕೆ ಈ ಥರ ಮಾಡಿದ್ರು ಅಂತ ಕಂಡು ಹಿಡಿದು ಅಷ್ಟೊಂದು ಸುಲಭವಲ್ಲ ಅಜ್ಜಿ. ಅದು ಅಲ್ಲದೆ ಅಗಸ್ತ್ಯ ಸರ್ ನೆನಪಾದಾಗೆಲ್ಲ ಅವ್ರು ನನ್ನನ್ನು ಬೆಟ್ಟದ ಮೇಲಿನ ತಳ್ಳಿದ್ದೇ ನನಗೆ ನೆನಪಾಗತ್ತಜ್ಜಿ. ನನ್ನ ಮಗುನ ಅವರಿಂದ ಕಳ್ಕೊಂಡೆ, ನನಗೆ ಆ ಮನೆಗೆ ಬರೋದಕ್ಕೆ ಇಷ್ಟ ಇಲ್ಲ ಅಜ್ಜಿ ಅಂತ ಕಾವೇರಿ ಅಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಅದು ನಿನ್ನ ಮನೆ ಕಾವೇರಿ, ನೀನು ಅಲ್ಲಿಗೆ ಬರೋದಿಲ್ಲ ಅಂತ ಹೇಳಬಾರ್ದು. ಯಾವ ಜಾಗದಲ್ಲಿ ಕಡ್ ಕಳ್ಕೊಂಡಿದ್ಯೋ ನೀನು ಅಲ್ಲೇ ಹುಡುಕಬೇಕು, ಅದನ್ನು ಬಿಟ್ಟು ಬೇರೆ ಜಾಗದಲ್ಲಿ ಹುಡುಕ್ರೆ ಆಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ಆಗ ನಾಣಿ ಹೇಳ್ತಾರೆ, ಆದರೆ ಆ ಮನೆಯವರಿಗೆಲ್ರಿಗೂ ದ್ವೇಷ ಇದೆಯಲ್ಲ, ಕಾವೇರಿ ಹೇಗೆ ಅಲ್ಲಿಗೆ ಬರ್ತಾಳೆ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಇಲ್ಲ ನಾಣಿ, ಕಾವೇರಿ ಅಲ್ಲಿಗೆ ಬರೋದು ಬೇಡ, ಆದರೆ ಕಾವೇರಿ ದುರ್ಗಿಯಾಗೆ ಅಲ್ಲಿಗೆ ಬರಲಿ. ಆಗ ಕಾವೇರಿ ಅಜ್ಜಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಹೌದು ಕಾವೇರಿ, ಆಗ ಅಸುರ ಸಂಹಾರಕ್ಕೆ ದುಗ್ಗಿ ದುರ್ಗಿ ಬರಬೇಕಾಗಿತ್ತು. ಈಗ ಸತ್ಯ ಏನು ಅಂತ ತಿಳ್ಕೊಳ್ಳೋದಕ್ಕೆ ಈ ಕಾವೇರಿ ದುರ್ಗಿಯಾಗಿ ಬರಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಗ ಶಶಿ ಹೇಳ್ತಾನೆ, ನೋಡು ಕಾವೇರಿ, ನೀನು ಯಾವುದೇ ಗಿಲ್ಟನ್ನು ಮನಸ್ಸಲ್ಲಿ ಇಟ್ಕೊಳ್ಬಾರ್ದು. ತಪ್ಪು ನಮ್ಮ ಅಗ ಅಗಸ್ತ್ಯಂದೇ. ನಿನ್ನನ್ನು ಅಷ್ಟೊಂದು ಪ್ರೀತಿಸ್ತಿರೋನು ಯಾಕೆ ಈ ಥರ ಮಾಡ್ದ? ನನಗೂ ಗೊತ್ತಾಗದೇ ಇರೋ ಯಕ್ಷ ಪ್ರಶ್ನೆಯಾಗಿದೆ. ನೀನು ಸ್ವಲ್ಪ ದಿನ ಇದೇ ಥರ ನಾಟಕ ಮಾಡಿದರೆ ಎಲ್ಲವೂ ಹೊರಗೆ ಬರುತ್ತೆ. ಆಗ ಕಾವೇರಿ ಅನಿಕಾ ಮತ್ತು ಅಂಬಿಕಾ ತನ್ನನ್ನು ಫಾಲೋ ಮಾಡಿಕೊಂಡು ಬಂದಿರೋ ವಿಷಯ ಅಜ್ಜಿಗೆ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಅಂದ್ಕೊಂಡಿದ್ದೆ ಕಾವೇರಿ, ಅವರು ಯಾವಾಗಲೂ ನಿನ್ನನ್ನು ಫಾಲೋ ಮಾಡ್ತಾ ಇರ್ತಾರೆ, ನೀನು ಇನ್ಮೇಲೆ ಮುಂದೆ ಯಾವುದಕ್ಕೂ ಜಾಗ್ರತೆಯಿಂದಿರಬೇಕು ಅಂತ ಹೇಳ್ತಾರೆ. ಆಗ ಶಶಿ ಹೇಳ್ತಾನೆ, ಹೌದು, ಅವರು ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನಿನ್ನನ್ನು ಹುಡುಕ್ತಾ ಇರ್ತಾರೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಏನೇ ಆಗಿರಲಿ ಶಶಿ, ಆದರೆ ದುರ್ಗಿಯಾಗಿ ನಮ್ಮ ಕಾವೇರಿ ಎಂಟ್ರಿ ತುಂಬಾ ಚೆನ್ನಾಗಿತ್ತು ಅಲ್ವಾ ಅಂತ ಹೇಳ್ತಾರೆ. ಹೌದಮ್ಮ ಅಂತ ಶಶಿ ನಗಾಡ್ತಾನೆ. ಈ ಕಡೆ ಅಗಸ್ತ್ಯ ಕಾವೇರಿನ ಹುಡುಕ್ತಾ ಬರಬೇಕಾದ್ರೆ ಅಂಬಿಕಾ ಮತ್ತು ಅನಿಕಾ ನಿಂತ್ಕೊಂಡಿರೋದನ್ನು ನೋಡ್ತಾನೆ. ಆಗ ಅಗಸ್ತ್ಯ, ಮಾಮ್ ಏನು ಮಾಡ್ತಾ ಇದ್ರಿ ಇಬ್ಬರು, ಇನ್ನೂ ಮಲಗಲಿಲ್ವಾ ಅಂತ ಕೇಳ್ತಾರೆ. ಆಗ ಅನಿಕಾ ಹೇಳ್ತಾಳೆ, ನಾವು ವಾಕಿಂಗ್ ಮಾಡ್ತಾ ಇದ್ವಿ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ಏನು ಇಷ್ಟೊತ್ತಿನಲ್ಲ ಅಂತ ಕೇಳ್ತಾನೆ. ಆಗ ಅಂಬಿಕಾ ಹೇಳ್ತಾಳೆ, ಹೌದು ಕಣೋ, ಇಷ್ಟೊತ್ತಲ್ಲಿ ಒಳ್ಳೆ ಗಾಳಿ ಬರುತ್ತಲ್ಲ, ಅದಕ್ಕೆ ವಾಕಿಂಗ್ ಮಾಡ್ತಿದ್ವಿ. ಸಾಲದಕ್ಕೆ ಕಾವೇರಿ ಬೇರೆ ಬಂದಿದ್ದಾಳೆ, ಅವಳು ಬೇಗ ಗುಣವಾಗಲಿ ಅಂತ ಮಾತಾಡ್ಕೊಳ್ತಾ ಇದ್ವಿ ಅಲ್ವಾ ಅನಿಕಾ ಅಂತ ಹೇಳ್ತಾಳೆ.
ಆಗ ಅನಿಕಾ ಹೇಳ್ತಾಳೆ, ಅದು ಸರಿ ಅಗಸ್ತ್ಯ, ನೀನೇನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಕಾವೇರಿನ ಹುಡುಕ್ತಾ ಇದ್ದೆ, ರೂಮಲ್ಲಿಲ್ಲ ಅವಳು ಅಂತ ಹೇಳ್ತಾನೆ. ಆಗ ಅಂಬಿಕಾ ಹೇಳ್ತಾಳೆ, ಅವಳು ಮನೇಲಿಲ್ಲ, ಆಚೆ ಕಡೆ ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ವಾಟ್, ಮನೇಲಿಲ್ವಾ ಅವಳು ಅಂತ ಹೇಳ್ತಾನೆ. ಆಗ ಅನಿಕಾ ಹೇಳ್ತಾಳೆ, ಹೌದು, ಅವಳು ದೆವ್ವದ ಥರ ನಡ್ಕೊಂಡು ಹೋಗ್ತಾ ಇದ್ಲು, ಅದನ್ನು ನಾವು ಫಾಲೋ ಮಾಡಿ ಅವಳು ಹಿಂದೆನೇ ಹೋದ್ವಿ, ಆದರೆ ಅವಳು ನನಗೆ ಸಿಗಲಿಲ್ಲ, ನಮಗೆ ಸಿಗಲಿಲ್ಲ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಈ ಮಾತನ್ನು ನಾನು ನಂಬಬೇಕಾ ಅಂತ ಕೇಳ್ತಾನೆ. ಆಗ ಅನಿಕಾ ಹೇಳ್ತಾಳೆ, ನಂಬದಿದ್ರು ಈ ಗೆಜ್ಜೆನ ನೋಡಿ ಆದರೂ ನಂಬಬೇಕು ಅಂತ ಗೆಜ್ಜೆನ ತೋರಿಸ್ತಾಳೆ. ನೋಡು, ಇದು ನಿನ್ನ ಹೆಂಡತಿ ಗೆಜ್ಜೆ ತಾನೆ ಅಂತ ಅನಿಕಾ ಅಗಸ್ತ್ಯನಿಗೆ ಗೆಜ್ಜೆನ ತೋರಿಸ್ತಾಳೆ. ಅದೇ ಸಮಯಕ್ಕೆ ಕಾವೇರಿ, ಅಜ್ಜಿ ಮತ್ತು ಶಶಿ ಮನೆಗೆ ಬರ್ತಾರೆ. ಅನಿಕಾ ಅಗಸ್ತ್ಯನ ಬಳಿ ಹೇಳ್ತಿರೋದನ್ನೆಲ್ಲ ಕಾವೇರಿ ಕೇಳಿಸ್ಕೊಂಡು ಶಾಕ್ ಆಗ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ಹೌದು, ಇದು ಕಾವೇರಿದೆ ಗೆಜ್ಜೆ, ಆದರೆ ನನಗೆ ಯಾಕೋ ಅನುಮಾನ ಬರ್ತಿದೆ, ಮನೇಲಿ ಬಂದಿರೋದು ಕಾವೇರಿ ಅಲ್ಲ ಅಂತ ಅನ್ನಿಸ್ತಿದೆ, ಕಾವೇರಿ ಆಗಿದ್ದಿದ್ರೆ ಯಾಕೆ ಇಷ್ಟೊತ್ತಿನಲ್ಲಿ ಕಾಡಲ್ಲಿ ನಡ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾನೆ. ಆಗ ಅನಿಕಾ ಹೇಳ್ತಾಳೆ, ನನಗೂ ಅದೇ ಅನುಮಾನ ಅಂತ ಹೇಳ್ತಾಳೆ. ಆಗ ಅಂಬಿಕಾ ಹೇಳ್ತಾಳೆ, ಅವಳು ಆಸ್ತಿ ಹೊಡೆಯೋದಕ್ಕೆ ಬಂದಿರಬೇಕು ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾಳೆ, ಏನೇ ಆದರೂ ಇವತ್ತು ಅವಳು ಮನೆಗೆ ಬರ್ತಿದ್ದಂಗೆ ಅವಳು ಬಾಯಿನ ಬಿಡಿಸ್ಬೇಕು ಅಗಸ್ತ್ಯ ನೀನು ಅಂತ ಹೇಳ್ತಾಳೆ. ಆಗ ಅಜ್ಜಿ ಬಾಗಿಲು ತಗೊಂಡು ಹೊರಗೆ ಬರ್ತಾ, ಯಾರು ಯಾರ ಬಾಯಿನ ಬಿಡಿಸ್ಬೇಕು ಅಂತ ಕೇಳ್ತಾರೆ. ಯಾಕೆ ಎಲ್ಲರೂ ಮಲಗಲಿಲ್ವ, ಇಷ್ಟೊತ್ತಿನಲ್ಲಿ ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ ಅಜ್ಜಿ. ಆಗ ಅಂಬಿಕಾ ಹೇಳ್ತಾಳೆ, ಅದು ಅತ್ತೆ, ಕಾವೇರಿ ಮನೆಯಲ್ಲಿಲ್ಲ ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ಇಷ್ಟೊತ್ತಿನಲ್ಲಿ ಮನೇಲಿಲ್ವಾ, ಏನು ತಮಾಷೆ ಮಾಡ್ತಿದ್ದೀರಾ ಅಂತ ನಾಟಕ ಮಾಡ್ತಾರೆ. ಆದರೆ ಕಾವೇರಿ ಮೊದಲೇ ಹೋಗಿ ರೂಮ್ ಸೇರ್ಕೊಂಡಿರ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಕಾವೇರಿ ಏನು ಪಿಶಾಚಿನ ದೆವ್ವನ ಆಚೆ ಹೋಗೋದಕ್ಕೆ, ಯಾಕೆ ಅವಳ ಬಗ್ಗೆನೇ ನೀವು ಯಾವಾಗಲೂ ಯೋಚನೆ ಮಾಡ್ತಿರ್ತೀರಾ ಅಂತ ಅಜ್ಜಿ ಕೇಳ್ತಾರೆ. ಅವಳು ಆಚೆ ಹೋಗೋ ಹಾಗೆ ನಿಮ್ಗೆಲ್ರಿಗೂ ಒಂದು ಭ್ರಮೆ ಆಗಿರಬೇಕು ಅಂತ ಅಜ್ಜಿ ಹೇಳ್ತಾರೆ. ಆಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಅಜ್ಜಿ, ಅವಳು ರೂಮಲ್ಲಿ ಇಲ್ಲ, ನಾನು ನೋಡಿದ್ದೀನಿ ಅಂತ ಹೇಳ್ತಾನೆ. ಆಗ ಅಜ್ಜಿ ಹೇಳ್ತಾರೆ, ಅಲ್ಲ ನಿಮಗೆಲ್ಲ ಏನಾಯಿತು, ನಾನೇ ಈಗ ದುರ್ಗಿನ ಕರಿತೀನಿ ನೋಡಿ ಅಂತ ದುರ್ಗಿ ಅಂತ ಅಜ್ಜಿ ಕರೀತಾರೆ. ಆಗ ಕಾವೇರಿ ಒಳಗಿನಿಂದ ಆವಳಿಸ್ತಾ ಹೊರಗಡೆ ಬರ್ತಾಳೆ. ಅದನ್ನೆಲ್ಲ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಂಬಿಕಾ ನಿಜವಾಗ್ಲೂ ಇದು ಭೂತ ದೆವ್ವ ಅಂತ ಅಂದ್ಕೊಳ್ತಾಳೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮತ್ತೆ ನೋಡೋಣ.